ಶ್ರೀರಂಗಪಟ್ಟಣ ಐತಿಹಾಸಿಕ ದಸರಾ ವೇಳೆಯೂ ಕಂಗೊಳಿಸಿದ ವೆಲ್ಲೆಸ್ಲಿ ಸೇತುವೆ ಮತ್ತು ಬತ್ತೇರಿ. ಈ ಬಾರಿಯೂ ಶ್ರೀರಂಗಪಟ್ಟಣ ಪ್ರಾರಂಭಿಕ ದಸರಾ ವೈಭವದಿಂದ ಆರಂಭಗೊಂಡಿದೆಯಾದರೂ ಐತಿಹಾಸಿಕ ವೆಲ್ಲೆಸ್ಲಿ ಸೇತುವೆ ಹಾಗೂ ಬತ್ತೇರಿಯನ್ನು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಆಡಳಿತ ಕಡೆಗಣಿಸಿದ್ದು ಕಗ್ಗತ್ತಲಿನಲ್ಲಿಯೇ ಮುಳುಗಿದೆ. ಕಳೆದ ಐದಾರು ವರ್ಷಗಳಿಂದ ಶ್ರೀರಂಗಪಟ್ಟಣ ದಸರಾ ವೇಳೆ ವೆಲ್ಲೆಸ್ಲಿ ಸೇತುವೆ ಬಣ್ಣ ಬಣ್ಣದ ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿತ್ತು. ಇಂದು ಮೈಸೂರು ಬೆಂಗಳೂರು ಹೆದ್ದಾರಿಯಲ್ಲಿ ತೆರಳುವ ಪ್ರಯಾಣಿಕರನ್ನ ಆಕರ್ಷಿಸುತ್ತಿತ್ತು. ಆದರೆ ಈ ಬಾರಿಯೂ ಶ್ರೀರಂಗಪಟ್ಟಣ ಐತಿಹಾಸಿಕ ದಸರಾ ವೇಳೆ ವೆಲ್ಲೆಸ್ಲಿ ಸೇತುವೆಯನ್ನ ಸಂಪೂರ್ಣ ನಿರ್ಲಕ್ಷಿಸಿರುವುದನ್ನು ಸ್ಥಳೀಯರಲ್ಲಿ ಬೇಸರ ಮೂಡಿಸಿದೆ. ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಕೇಂದ್ರ ಬಿಂದುವಾಗಿದ್ದ ಐತಿಹಾಸಿಕ ಬತ್ತಿ ಹರಿಯುವ ಸಹ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಐತಿಹಾಸಿಕ ಬತ್ತೇರಿ ಸ್ಥಳವನ್ನ ಕೋವಿಡ್ ಸಮಯದ ದಸರಾ ವೇಳೆ ವಿದ್ಯುತ್ ದೀಪಗಳ ಅಲಂಕಾರದಿಂದ ಕಂಗೊಳಿಸುವಂತೆ ಮಾಡಿ ರಸಮಂಜರಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡುವ ಮೂಲಕ ಜನರನ್ನ ಆಕರ್ಷಿಸುವಂತೆ ಮಾಡಲಾಗಿತ್ತು. ಆದರೆ ಇದೀಗ ಸಾರ್ವಜನಿಕರು ಅತಿ ಹೆಚ್ಚಾಗಿ ಹೋರಾಡುವ ಶ್ರೀರಂಗಪಟ್ಟಣದ ಮುಖ್ಯ ರಸ್ತೆ ಹಾಗೂ ಸರ್ಕಾರಿ ಕಟ್ಟಡಗಳನ್ನ ದೀಪಗಳಿಂದ ಶೃಂಗರಿಸಲಾಗಿದ್ದು, ಇತಿಹಾಸ ಹಿನ್ನೆಲೆ ಎರಡು ಸ್ಥಳಗಳನ್ನ ಮರೆತಿದೆ. ಕೋಟೆ ನಿರ್ಲಕ್ಷ್ಯ. ಶ್ರೀರಂಗಪಟ್ಟಣದ ಎಲ್ಲ ಕೋಟೆಗಳನ್ನ ಸಹ ನಿರ್ಲಕ್ಷಿಸಲಾಗಿದೆ. ಕನಿಷ್ಠ ಪಕ್ಷ ಕೋಟೆಗಳ ಮೇಲ್ಭಾಗ ಹಾಗೂ ಸುತ್ತಲೂ ಬೆಳೆದಿದ್ದ ಗಿಡಗಂಟೆ ಕೋಟೆ ಕೆಳಗಡೆ ಅಶುಚಿತ್ವದಿಂದ ಗಬ್ಬು ನಾರುತ್ತಿರುವುದನ್ನ ಸ್ವಚ್ಛಗೊಳಿಸದೆ ತರಾತುರಿಯಲ್ಲಿ ಕೋಟೆಗಳ ಗೋಡೆಯ ಮೇಲೆ ಹಳೆಯ ಬಣ್ಣ ಬಣ್ಣದ ಬಟ್ಟೆ ಹಾಕಿ ತೇಪೆ ಹಾಕಿರುವುದನ್ನ ಕಂಡುಬಂದಿದೆ. ಮರೆಯಾದ ದೇಸಿ ಕ್ರೀಡೆ. ಅಪ್ಪಟ ದೇಸಿ ಕ್ರೀಡೆಗಳಾದ ಕೆಸರು ಗದ್ದೆ ಓಟ, ಕಬಡ್ಡಿ, ಸ್ಲೋ ಸೈಕಲ್ ರೇಸ್, ಜಲ ಕ್ರೀಡೆ ಜೊತೆಗೆ ಚೆಸ್ ಹಾಗೂ ಕರಾಟೆ ಸ್ಪರ್ಧೆ ಸೇರಿದಂತೆ ಹಲವಾರು ದೇಶೀಯ ಕ್ರೀಡೆಗಳು ಮರೆಯಾಗಿವೆ. ಈ ಇಂದಿನ ಶ್ರೀರಂಗಪಟ್ಟಣ ದಸರಾ ಆಚರಣೆಯಲ್ಲಿ ಪುರುಷರು ಹಾಗೂ ಮಹಿಳೆಯರು ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ, ಕೆಸರು ಗದ್ದೆ ಓಟ ಸೇರಿದಂತೆ ಇತರ ಕ್ರೀಡೆಗಳು ಕ್ರೀಡಾಸಕ್ತರ ಗಮನ ಸೆಳೆದು ಉತ್ಸಾಹ ತುಂಬಿತ್ತು. ಆದರೆ ಈ ಬಾರಿ ಕೇವಲ ಬೆರಳೆಣಿಕೆಯಷ್ಟು ಕ್ರೀಡೆಗಳನ್ನ ಆಯೋಜಿಸಿರುವುದರಿಂದ ಕ್ರೀಡಾಸಕ್ತರಲ್ಲಿ ಬೇಸರ ಮೂಡಿಸಿದೆ. T S Shashikant, N K S T V four news, Mysuru.